Garddi Gammath ವೀಕ್ಷಕರಿಗೆ ನಮಸ್ಕಾರಗಳು ರೀ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ನನಗೆ ಲೈಕ್ ಮಾಡ್ತಿರ್ತಾರೆ, ಅವ್ರನ್ನ ಎಂದೂ ಮರೆಯೋಕ್ಕಾಗೋದಿಲ್ಲ. ಅವ್ರಿಗೆ ನನಗೆ thanks ಹೇಳುವಂಥ ಟೈಮ್ ಕೂಡ ಸಿಗುವತ್ತ. ಆದರೆ ಯಾರೂ ತಪ್ಪು ಭಾವಿಸದೆ ಶೇರ, ಕಮೆಂಟ, ಲೈಕ್ ಮಾಡಿದವ್ರಿಗೆ ಯಾವಾಗ ಯಾವಾಗಾರ ನನ್ನ ವಾಹಿನಿ ಪರವಾಗಿ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಇರ್ತಾನೆ. ಈ ದೇಶದ ಅತ್ಯುನ್ನತ ಪ್ರಶಸ್ತಿಗಳವು, ರಾಷ್ಟ್ರಪತಿಗಳು, ರಾಜ್ಯಪಾಲರು ಆ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರಂದ್ರೆ ಇಡೀ ದೇಶ ಹೆಮ್ಮೆ ಪಡ್ತೈತೆ. ಅದು ಪದ್ಮಭೂಷಣ ಇರ್ಬೋದು, ಪದ್ಮ ಪದ್ಮಶ್ರೀ ಪ್ರಶಸ್ತಿ ಇರ್ಬೋದು, ದೇಶದ ವಿವಿಧ ವಿಶ್ವವಿದ್ಯಾಲಯಗಳ ಒಂದು ಡಾಕ್ಟ್ರೇಟ್ ಪದವಿ ಆಗಲಿ, ಅವನು ಯಾವನಾರೇ ಪಡೆದ್ರೆ ನಾವು ಹುಟ್ಟಿ ಬಂದಿದ್ದ ಸಾರ್ಥಕ ಆಗ್ತೈತಿ, ಆಗೈತೆ ಅಂತೇಳಿ ಆ ಪ್ರಶಸ್ತಿ ಪಡೆದವರನ್ನು ಅಂತಿರ್ತಾರೋ. ಅದನ್ನು ಸ್ವೀಕಾರ ಮಾಡಿದವರ ಹೆಸರುಗಳು ಕೇಳಿದ್ರೆ ಆ ದೇಶದ ರಾಜ್ಯದ ಜನ ಹೌದಪ್ಪ ಶಬ್ಬಾಷ್, ಅವರು ಸಾಧನೆ ಮಾಡಿದ್ದ ಈ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಅವರು ಏನು ಸಾಧನೆ ಮಾಡಿದಾರು, ಒಳ್ಳೇದು ಮಾಡಿದಾರಂತ ಅನಿಸ್ಕೋತಿರ್ಬೇಕು. ಬಹುತೇಕ ಹಂಗೆ ಅನಿಸ್ಕೋತ ಬಂದವು ಇತಿಹಾಸದ ಪುಟದಾಗ. ಯಾವುದೇ ಒತ್ತಡಕ್ಕೆ ಮಣಿದ ಪ್ರಾಮಾಣಿಕರ ಈ ನಂದು ಈ ದೇಶನ ಅವ್ರಿಗೆ ಒಂದು ಈ ತಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಯಾವುದೇ ಪ್ರಶಸ್ತಿ ಬರ್ತೈತೆ ಅಂತ ತಿಳ್ಕೊಂಡಂಥ ಜನ ಇನ್ನೂ ಭಾಳಷ್ಟು ಜನ ಐತೆ. ನನಗೆ ನೆನಪಾಗ್ತೈತೆ, ಯಾಕಂದ್ರೆ ಯಾವುದಾರ ಒಂದು ಘಟನೆ ಆದಾಗ ಹಿಂದೆ ಮುಂದೆ ಈ ರೈಲ್ವೆ ಹೆಂಗೆ ಹಿಂದೆ ಮುಂದೆ ಓಡ್ತೈತಲ್ಲ, ಹಿಂದೂ ಓಡಿ ಗೊತ್ತೈತೆ ನನಗೆ, ಮುಂದೂ ಓಡಿ ಗೊತ್ತೈತೆ ನಮಗೆ. ಯಾವುದೇ ಒಂದು ಪ್ರಶಸ್ತಿ ಕೊಟ್ಟಾಗ ಆ ಪ್ರಶಸ್ತಿ ಅದಕ್ಕೆ ಅರ್ಹ ಅದಾರೋ ಇಲ್ಲೋ. ಇವತ್ತು ದೇಶದೊಳಗೆ ಬ್ಯಾಂಕ್ ಮುಳುಗಿಸಿದವ್ರ, ಇ ಡಿ ಐ ಟಿ ಅತಿಕ್ರಮಣ ಆಸ್ತಿ ಮಾಡಿದವ್ರ, ಇಂಥವ್ರಿಗೆಲ್ಲ ಪ್ರಶಸ್ತಿಗಳನ್ನ ಕೊಟ್ಟಿದ್ದು ನೋಡಿ ಕಸಿವಿಸಿ ಆಗ್ತಿರ್ತೈತಿ. ಇದು ಎರಡು ಸಾವಿರದ ಹದಿಮೂರನೇ ಇಸ್ವಿಯೊಳಗೆ, ಬಹುತೇಕ ಹನ್ನೆರಡು ಹದಿಮೂರನೇ ಇಸ್ವಿಯೊಳಗೆ ಆದಂಥ ಒಂದು ಘಟನೆಯನ್ನು ನಿಮ್ಮ ಮುಂದೆ ಇಡ್ತೇನೆ. ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಯಾಕೆ ಪ್ರಶಸ್ತಿ ಕೊಟ್ಟಿದ್ದೀರಿ, ಒಂದು ಏಳೆಂಟು ನೂರು ಕೋಟಿ ರೂಪಾಯಿ ಮಂದಿ ರೊಕ್ಕ ಮುಳುಗಿಸಿದಾರು, ಅಂಥವ್ರಿಗೆ ಯಾಕೆ ಅನ್ನಕತ್ರ. ಒಂದು ಕಡೆ ಇಡೀ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಹಾಡಿ ಹೊಗಳಕೈತವ್ರನ್ನ. ಒಟ್ಟಾರೆ ಆ ಒಂದು ಪ್ರಶಸ್ತಿ ಕೊಡಬಾರ್ದಂತ ಇಡೀ ರಾಜ್ಯಾದ್ಯಂತ ಆ ಸಾಹಿತಿಗಳು, ಚಿಂತಕರು, ಬುದ್ಧಿವಂತರು, ಆ ರಾಜ್ಯದ ಅನೇಕ ಹೋರಾಟಗಾರರ ನಾವು ಹೋರಾಟ ಮಾಡ್ತೀವಿ ಅಂದಾಗ ಆ ಪ್ರಶಸ್ತಿಯನ್ನು, ಆ ಒಂದು ಗೌರವ ಡಾಕ್ಟ್ರೇಟನ್ನು ಹಿಂದೆ ತಗೊಂತ. ಯಾಕಂದ್ರೆ ಆ ಡಾಕ್ಟ್ರೇಟ್ ಪದವಿಯನ್ನು ಕೊಟ್ಟವರ ಕರ್ನಾಟಕದ ಅಂದಿನ ಕರ್ನಾಟಕ ಉಪಕುಲಪತಿ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಆ ಒಂದು ಗೌರವ ಡಾಕ್ಟ್ರೇಟನ್ನು ಆವತ್ತು ತೊಂಬತ್ತೊಂಬತ್ತರಾಗ ಒಂದು ಬ್ಯಾಂಕ್ ತೆಗೆದ ಎರಡು ಸಾವಿರದ ಹನ್ನೆರಡು ಹದಿಮೂರರಾಗ ಆ ಬ್ಯಾಂಕನ್ನು ದಿವಾಳಿ ಅಂಚಿಗೆ ತಂದು ಹಚ್ಚು ಪೂರ್ವದೊಳಗೆ ಆ ಘೋಷಣೆ ಮಾಡಿದ್ರು ಅದನ್ನು ಗೌರವ ಡಾಕ್ಟ್ರೇಟ್ ಆನಂದ ಅಪ್ಪುಗೋಳವ್ರಿಗೆ. ಆ ಆನಂದ ಅಪ್ಪುಗೋಳನಂಥವ್ರಿಗೆ ಆ ಪ್ರಶಸ್ತಿ ಸಿಕ್ಕಾಗ ರಾಜ್ಯಾದ್ಯಂತ ಪ್ರತಿಭಟನೆ ಆತ. ಆದ್ರೆ ಪ್ರಶಸ್ತಿಗಳು ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನುವಂಥ ಜ್ಞಾನ ಅವತ್ತು ಯಾಕೋ ಚನ್ನಣ್ಣ ವಾಲಿಕಾರ್ ಹಾದಿ ತಪ್ಪಿರಂತೂ ಭಾಳಷ್ಟು ಜನ ಮಾತಾಡತ್ತಿದ್ರು. ನಾ ಹೇಳುವ ತಾತ್ಪರ್ಯ ಇಷ್ಟ, ಯಾವುದೇ ಒಂದು ಈ ರಾಜ್ಯ ಆಗಲಿ ಕೇಂದ್ರ ಸರ್ಕಾರಗಳು ಕೊಡುವ ಪ್ರಶಸ್ತಿ ಜನ ಹೌದು ಅನ್ನೋರಿಗೆ ಕೊಟ್ಟಾಗ ಮಾತ್ರ ಈ ಪ್ರಶಸ್ತಿಗಳಿಗೆ ಒಂದು ಒಳ್ಳೆತನ, ಒಂದು ಪ್ರಶಸ್ತಿ ಕೊಟ್ಟದ್ದಕ್ಕೆ ಆ ಒಂದು ಸಾರ್ಥಕ ಆಗ್ತಿರ್ತೈತಿ. ಆದ್ರೆ ನಾ ಹೇಳುವ ಉದ್ದೇಶ, ಆನಂದ ಅಪ್ಪುಗೋಳ್ನಂಥವ್ರಿಗೂ ಕರ್ನಾಟಕ ವಿಶ್ವವಿದ್ಯಾಲಯ ಆ ಪ್ರಶಸ್ತಿ ಕೊಟ್ಟಿದ್ದು ಯಾಕೋ ಇಂದ ನೆನಪಾಗತೈತಿ ನನಗೆ. ಆ ಒಂದು ಇತಿಹಾಸ ಪುಟದಾಗ ಸೇರಿದಂಥ ಘಟನೆ ನಿಮಗೆ ನೆನಪಿರಲಿ ಅನ್ನೋದು ಕೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.